ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 15ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 16ನೇ ಅಧ್ಯಾಯವನ್ನು ಶುರು ಮಾಡೋಣ. ಅಂಶಿಕಾ ಮತ್ತು ಅನು ಇಬ್ಬರು ಆಫೀಸ್ಗೆ ಹೋಗೋ ಸಲುವಾಗಿ ಬೆಂಗಳೂರಿಗೆ ಪಯಣ ಬೆಳೆಸಿರ್ತಾರೆ. ಅವರ ಅಣ್ಣ ಪೃಥ್ವಿ ಅವಳಿಗಾಗಿ ರೂಮ್ ನೋಡಿರ್ತಾರೆ. ರೂಮ್ ತುಂಬ ಚೆನ್ನಾಗಿದೆ ಕಣೋ ಅಣ್ಣ ಅಂದಳು ಅಂಶಿಕಾ ಕಾರಿನಿಂದಲೇ ನೋಡುತ್ತಾ. ಪೃಥ್ವಿ ಸ್ನೇಹಿತರು ಅಷ್ಟರಲ್ಲಿ ರೂಮ್ ಬಳಿ ಹಾಜರಿದ್ದರು. ಮೊದಲು ಕಾರಿಂದ ಇಳಿ, ಒಳಗೆ ಹೋಗಿ ನೋಡಿದ್ರೆ ತಾನೇ ಗೊತ್ತಾಗುತ್ತೆ ಚೆನ್ನಾಗಿಲ್ವೋ ಚೆನ್ನಾಗಿದ್ಯೋ ಅಂತ ಎಂದ ಪೃಥ್ವಿ ಕಾರನ್ನು ಸೈಡ್ಗೆ ಹಾಕುತ್ತಾ. ಇದುವರೆಗೂ ನನ್ನ ಅಣ್ಣ ನನಗೆ ಬೆಸ್ಟನ್ನೇ ಸೆಲೆಕ್ಟ್ ಮಾಡಿರೋದು, ಈ ರೂಮ್ ಕೂಡ ಚೆನ್ನಾಗಿರುತ್ತೆ, I know ಎಂದಳು ಅಂಶಿಕಾ. ಆಯಿತು ಇಳಿ, ಬ್ಯಾಗ್ ತಗೋ ಅನು, ಲಗೇಜ್ ನಾವು ತರ್ತೀವಿ ತಗೋ, ಹೋಗಿ ಸೆಕೆಂಡ್ ಫ್ಲೋರ್ನಲ್ಲಿ ರೂಮ್ ಇದೆ, ನೀವು ಹೋಗಿ ಬಾಗಿಲು ತೆಗೀರಿ ಎಂದು ಕೀ ಕೊಟ್ಟನು. ಸರಿ ಎಂದು ಪೃಥ್ವಿಯಿಂದ ಕೀ ಪಡೆದು ಅಂಶಿಕಾ ಅನು ಇಬ್ಬರೂ ಮೆಟ್ಟಿಲನ್ನು ಹತ್ತಿ ಹೋಗಿ ಮನೆ ಬಾಗಿಲು ತೆಗೆದು ನೋಡಿ ಖುಷಿಪಟ್ಟರು. ಅಂಶಿಕಾ ಅಂತೂ ಸಖತ್ತಾಗಿದೆ, ಹೇಗೆ ನಮ್ಮಣ್ಣನ ಸೆಲೆಕ್ಷನ್ ಅಂದಳು ಅನು ಬಳಿ ಹುಬ್ಬೇರಿಸುತ್ತಾ. ಅಂಶು, ನಿಮ್ಮ ಅಣ್ಣನ ಸೆಲೆಕ್ಷನ್ ಬಗ್ಗೆ ನನಗೆ ಡೌಟೇ ಇಲ್ಲ ಬಿಡು, ಅದಕ್ಕೆ ಅಲ್ವಾ ನನ್ನ ಸೆಲೆಕ್ಟ್ ಮಾಡಿರೋದು, ನನ್ನ ಸೆಲೆಕ್ಷನ್ನೇ ಡಬ್ಬಾ ಥರ ಇರೋದು, ನಿಮ್ಮ ಅಣ್ಣನ ಸೆಲೆಕ್ಟ್ ಮಾಡಿಕೊಂಡೆ ಎಂದು ಹೇಳಿ ನಕ್ಕಳು ಅನು. ಹೋ, ಮೇಡಮ್ ಅವ್ರಿಗೂ ಕಾಮಿಡಿ ಮಾಡೋಕ್ಕೆ ಬರುತ್ತೆ ಎಂದು ಅನು ಕೆನ್ನೆ ಹಿಂಡಿ ಅಲ್ಲೇ ಸೋಫಾ ಮೇಲೆ ದಪ್ ಎಂದು ಕೂತು ಸುಸ್ತಾಯ್ತಪ್ಪ ಬರೋ ಅಷ್ಟರಲ್ಲಿ ಅಂದಳು ಅಂಶಿಕಾ. ಲಗೇಜ್ ತೊಗೊಂಡು ಒಳಗೆ ಬರ್ತಾ, ಏನು ನಡ್ಕೊಂಡು ಬಂದ್ಲು ನೋಡು ಇವಳು, ಸುಸ್ತಾಗೋಕೆ, ಆರಾಮಾಗಿ ಕಾರಲ್ಲಿ ನಿದ್ದೆ ಹೊಡಿತಿದ್ಲು, ಲೇಡಿ ಕುಂಭಕರ್ಣ ಅಲ್ವಾ ನೀನು ಎಂದ ಪೃಥ್ವಿ ಒಂದು ಕಡೆ ಸುಟ್ಕೇಸಿಡುತ್ತಾ. ಲೋ ಮಗ, ರೂಮ್ ಚೆನ್ನಾಗಿ ಕ್ಲೀನ್ ಮಾಡಿದ್ದೀರಾ, ತುಂಬ thanks ಕಣೋ ಎಂದ ಪೃಥ್ವಿ ಗೆಳೆಯನಿಗೆ. ಏ ಪರವಾಗಿಲ್ಲ ಮಗ, ಅಂಶು ನಮಗೂ ತಂಗಿ ಇದ್ದ ಹಾಗೇನೆ, ನಿನ್ನೆ ಹೇಗೋ ಅಂಗಡಿ ಹುಡುಗರು ಇದ್ದರು, ನೀವು ನಾಳೆ ಬರ್ತೀನಿ ಅಂದ್ರಲ್ಲ, ಸೊ ಅವರನ್ನೇ ಕರ್ಕೊಂಡು ಬಂದು ಕ್ಲೀನ್ ಮಾಡಿಸ್ದೆ ಅಷ್ಟೇ ಎಂದ ಪೃಥ್ವಿಯ ಗೆಳೆಯ ಅನಿಕೇತ್ ಹಾಲಿನ ಪ್ಯಾಕೆಟ್ ಕೈಗೆ ಕೊಡುತ್ತಾ. ತಗೋ ಅಂಶು, ಅನು ಇಬ್ಬರು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡಿ ಹಾಲುಕ್ಸಿ ಅಂತ ಪೃಥ್ವಿ ಹೇಳ್ದ. ನೋಡಿ ಅಣ್ಣ, ಹುಡುಗಿರಾಗಿ ಮೊದಲ ಸಲ ಮನೆಗೆ ಬಂದಾಗ ಪೂಜೆ ಮಾಡಿ ಹಾಲುಕ್ಕಿಸ್ಬೇಕು ಅನ್ನೋದನ್ನೇ ಮರ್ತಿದ್ದೀವಿ, ತುಂಬ thanks ಅಣ್ಣ, ನೀವೇ ಎಲ್ಲ ತಂದಿದ್ದಕ್ಕೆ ಅಂದಳು ಅನು. ನಮ್ಮ ಪ್ರಾವಿಷನ್ ಸ್ಟೋರ್ ಇಲ್ಲೇ ಪಕ್ಕದಲ್ಲಿರೋದು, ಪೃಥ್ವಿ ಹೇಳ್ದ, ಹೋಗಿ ತೊಗೊಂಡು ಬಂದೆ ಅಷ್ಟೇ ಅಂತ ಅನಿಕೇತ್ ಹೇಳ್ದ. ಅಣ್ಣ ನೀನು ಸೂಪರ್ ಕಣೋ ಎಂದು ಭುಜ ತಟ್ಟಿದಳು ಅಂಶಿಕಾ. ಇಬ್ಬರು ಕೈಕಾಲು ಮುಖ ತೊಳೆದು ಬರುವಷ್ಟರಲ್ಲಿ ದೇವರ ಫೋಟೋಗೆ ಹೂ ಹಾಕಿ ರೆಡಿ ಮಾಡಿದ್ದ ಪೃಥ್ವಿ. ಅನು ಬಂದು ಗ್ಯಾಸ್ ಸ್ಟವ್ ಮೇಲೆ ಅರಿಶಿನ ಕುಂಕುಮ ಹಚ್ಚಿ ಹೂ ಇಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟು ಪೂಜೆ ಮಾಡಿ ಅಂಶಿಕಾಳಿಗೂ ಪೂಜೆ ಮಾಡಲು ಹೇಳಿದಳು. ಅಂಶಿಕಾ ಕೂಡ ಭಕ್ತಿಯಿಂದ ಪೂಜೆ ಮಾಡಿ ಅಗರಬತ್ತಿಯನ್ನು ತುಳಸಿ ಗಿಡಕ್ಕೆ ಸಿಕ್ಕಿಸಿ ಬಂದ್ಲು. ಪಾತ್ರೆಗೆ ಹಾಲು ಹಾಕಿ ಭಕ್ತಿಯಿಂದ ಕೈ ಮುಗಿದು ಸ್ಟವ್ ಮೇಲೆ ಇಟ್ಟು ಎಲ್ಲ ಒಳ್ಳೇದಾಗಲಿ ಎಂದ್ಕೊಳ್ತಾ ಹಾಲು ಉಕ್ತಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಖುಷಿಯಲ್ಲಿ ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದ್ರು. ಪೃಥ್ವಿ, ಹಾಲು ಉಕ್ತು ಅಂತ ನಾವೆಲ್ಲ ಎಷ್ಟು ಸಂತೋಷ ಪಡ್ತೀವಿ, ಆದರೆ ಅದರ ಹಿಂದೆ ಒಂದು ಸ್ಯಾಡ್ ಲವ್ ಸ್ಟೋರಿ ಇದೆ ಗೊತ್ತಾ ನಿನಗೆ ಅಂದಳು ಅಂಶಿಕಾ. ಅನು, ಅನಿಕೇತ್, ಪೃಥ್ವಿ ಮೂವರು ಒಟ್ಟಿಗೆ ಏನು ಸ್ಯಾಡು ಲವ್ ಸ್ಟೋರಿನಾ ಅಂತ ಕೇಳಿದ್ರು. ಏನೇ ಅದು ಲವ್ ಸ್ಟೋರಿ, ಯಾವ ಕಾರ್ಟೂನ್ ಚಾನಲ್ನಲ್ಲಿ ನೋಡಿದೆ ಅಂತ ನಕ್ದ ಪೃಥ್ವಿ. ಹೇ ಹೋಗೋ, ಏನೋ ಹೇಳೋಕೆ ಬಂದರೆ ಕಿಂಡಲ್ ಮಾಡ್ತಾನೆ, ನಾನೇನೂ ಹೇಳಲ್ಲ ಅಂದಳು ಅಂಶಿಕಾ. ಏ ನೀನು ಸುಮ್ಮನಿರೋ, ಯಾವಾಗಲೂ ಅವಳು ಕಾಲೆಳೆಯೋದೇ ಆಯ್ತು ನಿಂದು, ನೀನು ಹೇಳಮ್ಮ ಅದೇನು ಎಂದು ಅನಿಕೇತ್ ಸಪೋರ್ಟ್ ಮಾಡಿದ ಅಂಶಿಕಾಗೆ. ಅನಿ, ಅಣ್ಣ ನೀನೇ ನಮ್ಮಣ್ಣ, ಇವನು ನಿನ್ಮೇಲಿಂದ ನಮ್ಮಣ್ಣ ಅಲ್ಲ ಅಂದಳು ಮೂತಿ ತಿರುವುತ್ತಾ. ಆಯಿತು ಹೇಳು, ಬಿಲ್ಡಪ್ ತಗೋಬೇಡ ಜಾಸ್ತಿ ಎಂದ ಪೃಥ್ವಿ. ಅಂಶು, ನೀನು ಹೇಳ್ತಿರೋ ನಾನು ಕೇಳಿಸ್ಕೊಳ್ತಾ ಹಾಲಿಗೆ ಸಕ್ಕರೆ ಹಾಕ್ಕೊಡ್ತೀನಿ ಎಂದು ಹಾಲಿಗೆ ಸಕ್ಕರೆ ಬೆರೆಸಿ ಎಲ್ಲರಿಗೂ ಕೊಟ್ಟು ತಾನೂ ಒಂದು ಗ್ಲಾಸ್ ತೆಗೆದುಕೊಂಡು ಕೂತಳು ಅನು. ಹೇಳ್ತೀನಿ ಕೇಳಿ, ಹಾಲು ನೀರಿನ ಒಂದು ಪುಟ್ಟ ಪ್ರೇಮ ಕಥೆನ. ಹಾಲು ಅದರ ಪಾಡಿಗೆ ಅದಿತ್ತಂತೆ. ನೀರು ಅನ್ನೋ ಗೆಳತಿ ತಿಳಿಯದೆ ಹಾಲಿನ ಹೃದಯಕ್ಕೆ ಬೆರೆತು ಹೋಗಿತ್ತು. ಇಬ್ಬರ ಮಧ್ಯೆ ಪ್ರೀತಿ ಹುಟ್ಟಿತ್ತು. ಆದರೆ ಬೆಂಕಿ ಅನ್ನೋ ವಿಧಿಯಾಟದ ವಿಲನ್ ಕೊಡೋ ಬಿಸಿಗೆ ಹಾಲಿನಲ್ಲಿದ್ದ ನೀರು ಎದರಿ ಮೆಲ್ಲನೆ ಆವಿಯಾಗತೊಡಗಿತ್ತು. ಹಾಲಿನ ರೋದನೆಗೂ ಹಿಂತಿರುಗಿ ನೋಡದಂತೆ ವಿದಾಯ ಹೇಳಿತ್ತಂತೆ ನೀರು. ಕೊನೆಗೆ ನೀರಿನ ನೆನಪಲ್ಲೇ ಹಾಲು ಉಕ್ಕಿ ಬಂದು ಬೆಂಕಿಯ ಮೇಲೆ ಧುಮುಕಿತ್ತು. ಪ್ರತೀಕಾರಕ್ಕೆ ಸಣ್ಣ ಯತ್ನವೆಂಬಂತೆ ಬೆಂಕಿ ಮೆಲ್ಲನೆ ಆರತೊಡಗಿತ್ತು. ಹೃದಯದಲ್ಲಿ ಬೆರೆತಿದ್ದ ಪ್ರೀತಿಗಾಗಿ ಹಾಲು ತನ್ನನ್ನು ತಾನೇ ಇಲ್ಲವಾಗಿಸಿತ್ತು. ಮುಗಿದು ಹೋದ ಪ್ರೇಮ ಕತೆಗೆ ನಿಟ್ಟುಸಿರೊಂದೇ ಕುರುಹಾಗಿ ಉಳಿದಿತ್ತು. ನೋಡು, ಬೆಂಕಿಯಿಂದ ಹಾಲು ನೀರು ಬೇರೆ ಆಗೋ ಹಾಗೆ ಆಯಿತು. ಅದಕ್ಕೆ ಆ ಸಿಟ್ಟಿಗೆ ಹಾಲು ಉಕ್ಕಿ ಬಂದು ಬೆಂಕಿನ ಆರಿಸುತ್ತೆ, ಪಾಪ ಅಲ್ವಾ ಅಂದಳು ಅಂಶಿಕಾ. ಎಲ್ಲರೂ ಮುಖ ಮುಖ ನೋಡ್ಕೊಳ್ತಾ ಚೆನ್ನಾಗಿದೆ ಅಂಶು ಅಂತ ಹೇಳಿ, ಸರಿ ಟೈಮ್ ಆಗುತ್ತೆ ಆಫೀಸ್ಗೆ, ಅನು ತಿಂಡಿ ಆರ್ಡರ್ ಮಾಡ್ಲಾ ಅಂತ ಪೃಥ್ವಿ ಕೇಳಿದ್ದ. ನಾನೇ ಮಾಡಿಬಿಡ್ತೀನಿ ಬೇಗ, ಎಷ್ಟೊತ್ತು ಆರ್ಡರ್ ಯಾಕೆ, ಇನ್ನೂ 7 ಗಂಟೆ ಟೈಮ್ ಇದೆ ಆಫೀಸ್ಗೆ ಅಂತ ಅನು ಹೇಳಿದ್ಲು. ಪೃಥ್ವಿ ಮನೆಗೆ ಬೇಕಾದ ಪ್ರತಿಯೊಂದು ದಿನಸಿ ಸಾಮಗ್ರಿ, ಪಾತ್ರೆಗಳು, ತರಕಾರಿ ಎಲ್ಲವನ್ನೂ ತರಿಸಿಟ್ಟಿದ್ದ. ಅಂಶು ತಗೋ ನೈಫ್, ಈರುಳ್ಳಿ, ಹಸಿಮೆಣಸು, ಟೊಮ್ಯಾಟೊ ಕಟ್ ಮಾಡಿಕೊಡು, ಅಷ್ಟರಲ್ಲಿ ನಾನು ರವೆ ಹುರ್ಕೊಂಡು ಬಿಡ್ತೀನಿ, ಬೇಗ ಒಗ್ಗರಣೆ ಹಾಕೋಣ ಅಂದ್ಲು ಅನು. ಅಯ್ಯೋ ಅನು, ನೀನು ಅವನಿಗೆ ಹೇಳ್ತೀಯಲ್ಲ, ಕೊಡಿಲಿ, ನಾನು ಅನಿ ಮಾಡ್ತೀನಿ, ಅವಳಿಗೆ ತಿನ್ನೋದು ಒಂದೇ ಗೊತ್ತಿರೋದು ಎಂದು ಅನು ಕೈನಿಂದ ನೈಫ್ ಪಡೆದು ಪೃಥ್ವಿ ಎಲ್ಲವನ್ನು ಕಟ್ ಮಾಡೋ ಅಷ್ಟರಲ್ಲಿ ಅನು ತುಪ್ಪ, ಗೋಡಂಬಿ, ದ್ರಾಕ್ಷಿ ಹಾಕಿ ಕೇಸರಿ ಬಾತ್ ರೆಡಿ ಮಾಡಿದ್ಲು. ಮನೆ ತುಂಬ ಘಮ ಘಮ ಅಂತಿತ್ತು. ಕೇಸರಿ ಬಾತ್ ಸೈಡಿಗಿಟ್ಟು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಿ ನೀರು ಸುರಿದು ನೀರು ಕುದಿದ ಮೇಲೆ ರವೆ ಹಾಕಿ ತಿರುವಿದ್ಲು. ಉಪ್ಪಿಟ್ಟು ಕೇಸರಿ ಬಾತು ರೆಡಿ ಆಯಿತು, ಬನ್ನಿ ಎಲ್ಲರೂ ಕೂತ್ಕೊಳ್ಳಿ, ಬಿಸಿ ಇದ್ದಾಗಲೇ ತಿಂದ್ಬಿಡಿ, ಆಮೇಲೆ ಉಪ್ಪಿಟ್ಟು ಹೊಟ್ಟೆ ಒಳಗೆ ಕಾಂಕ್ರೀಟ್ ಆಗಿಬಿಡುತ್ತೆ ತಣ್ಣಗಾದರೆ ಅಂದ್ಲು ಅನು ನಗುತ್ತಾ. ಅಂಶಿಕಾ ಚಾಪೆ ಹಾಸಿ ಪ್ಲೇಟ್ಗಳನ್ನು ಜೋಡಿಸಿ ನೀರನ್ನು ತಂದಿಟ್ಟು, ಬೇಗ ಬಡಿಸು ಅನು, ಕೇಸರಿ ಬಾತ್ ಘಮಕ್ಕೆ ಹೊಟ್ಟೆ ಒಳಗಡೆ ಡ್ಯಾನ್ಸ್ ಮಾಡ್ತಿದೆ ಅಂದ್ಲು ಅಂಶಿಕಾ. ಆಯಿತು ಎಂದು ಎಲ್ಲರ ಪ್ಲೇಟ್ಗೂ ಬಡಿಸಿ ತಾನು ಬಡಿಸ್ಕೊಂಡು ಕೂರ್ತಾ, ಹೇಗಿದೆ ಫಸ್ಟ್ ಟೈಮ್ ಎಲ್ಲರೂ ನನ್ನ ಕೈ ರುಚಿ ತಿಂತಾ ಇದ್ದೀರಾ ಅಂತ ಕೇಳಿದ್ಲು ಅನು.
ಅನಿಕೇತ್ ತಿಂದವನು, ಸಾಕ್ಷಾತ್ ಆ ಅನ್ನಪೂರ್ಣೇಶ್ವರಿ ಕೈ ಕಣಮ್ಮ ನಿಂದು, ಅರ್ಧ ಗಂಟೆಲಿ ತಿಂಡಿ ರೆಡಿ ಮಾಡಿಬಿಟ್ಟಲ್ಲ, ಫಾಸ್ಟ್ ನೀನು, ಅದರಲ್ಲೂ ಟೇಸ್ಟ್ ಮಾತ್ರ ಸೂಪರ್ ಅಂತ ಹೊಗಳಿದ್ದ. ಪೃಥ್ವಿ ಮೊದಲ ಬಾರಿ ತನ್ನ ಕೈ ಅಡುಗೆ ತಿಂತಾ ಇರೋದು. ಅವನ ರಿಯಾಕ್ಷನ್ ಬಗ್ಗೆ ಅನುಗೆ ತುಂಬ ಕುತೂಹಲ ಇತ್ತು. ಪೃಥ್ವಿ ಕೇಸರಿ ಬಾತ್ ಬಾಯಿಗಿಡ್ತಾ, ಅನು ಥೇಟ್ ನಮ್ಮಮ್ಮನ ಹಾಗೇ ಇದೆ ಕೈ ರುಚಿ ಅಂತ ಹೊಗಳಿದ್ದ. ಹೆಂಡತಿಯಾಗುವವಳಿಗೆ ಗಂಡನಿಗೆ ತನ್ನ ಕೈ ರುಚಿ ಅಮ್ಮನ ಕೈ ರುಚಿನ ನೆನಪು ತರಿಸುತ್ತೆ ಅಂದ್ರೇ ಸ್ವರ್ಗ ಸಿಕ್ಕಿದ ಹಾಗೆ. ಅನು ಒಳಗೊಳಗೆ ಖುಷಿಪಟ್ಟಿದ್ಲು. ಅಂಶಿಕಾ ಕೈಗೂ ಬಾಯಿಗೂ ಪುರ್ಸೊತ್ತಿಲ್ಲ ಎಂದು ಸುಮ್ಮನೆ ತಿಂದು ಮುಗಿಸಿದ್ಲು. ಎಲ್ಲರೂ ನಕ್ಕು ಖುಷಿಯಿಂದ ತಿಂಡಿ ಮುಗಿಸಿ, ಅನು ಅಂಶು ಇಬ್ಬರು ರೆಡಿಯಾಗಿ, ನಮಗಿಲ್ಲೇ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀವಿ ಅಂತ ಅನಿ ಮತ್ತು ಪೃಥ್ವಿ ಹೊರಟರು. ಅನು ಸಿಂಪಲ್ ಆಗಿ ಕುರ್ತಾ ಜೀನ್ಸ್ ಪ್ಯಾಂಟ್ ತೊಟ್ಟು ಇಳಿಬಿಟ್ಟಿದ್ದ ಕೂದಲನ್ನೆಲ್ಲ ಸೇರಿಸಿ ಕ್ಲಿಪ್ ಹಾಕಿ ರೆಡಿ ಆದ್ಲು. ಅನು ಮೊದಲಿನಿಂದಲೂ ಹಾಗೆ, ಅಷ್ಟೇನೂ ಅಲಂಕಾರ ಪ್ರಿಯಳಲ್ಲ ಅವಳು. ಸಾದಾ ಸೀದಾ ಹುಡುಗಿ, ಸಿಂಪಲ್ ಮೇಕಪ್ ಅದೇ ಅವಳ ಸೌಂದರ್ಯದ ಗುಟ್ಟು. Natural beauty Anu. Anshika white churidar ಹಾಕಿ ಕೂದಲು ಗಾಳಿಗೆ ಹಾರಲು ಬಿಟ್ಟು ಮುಖಕ್ಕೆ ಒಂದು ಹಾಗೆ ಸಿಂಪಲ್ ಆಗಿ ಮೇಕಪ್ ಮಾಡಿ ಎರಡು ಹುಬ್ಬುಗಳ ಮಧ್ಯೆ ಚಿಕ್ಕದಾದ ಬುಟ್ಟನ್ನಿಟ್ಟು ಥೇಟ್ ಸ್ವರ್ಗದಿಂದ ಇಳಿದು ಬಂದ ದೇವಕನ್ನಿಕೆ ಅಪ್ಸರೆ ಥರ ಕಾಣ್ತಾ ಇದ್ಲು. ಅಂಶು ಲುಕಿಂಗ್ ಮಾರ್ವೆಲೆಸ್ ಎನ್ನುತ್ತಾ ತನ್ನ ಕೈಗಳಿಂದ ದೃಷ್ಟಿ ತೆಗೆದು, ಅಪಾಯಿಂಟ್ಮೆಂಟ್ ಲೆಟರ್ ಇಟ್ಕೊಂಡಿದ್ಯಾ, ಹೊರಡೋಣ ಅಂತ ಕೇಳಿದ್ಲು ಅನು. ಅಷ್ಟರಲ್ಲಿ ಪೃಥ್ವಿ ಕೂಡ ಬಂದು, ಡ್ರಾಪ್ ಮಾಡ್ಲಾ ಇಬ್ಬರಿಗೂ ಅಂದ. ಏನು ಬೇಡ, ನಾವು ಬಸ್ಸಲ್ಲಿ ಹೋಗ್ತೀವಿ, ಹೇಗೋ ಅಡ್ರೆಸ್ ಗೊತ್ತಿದೆ, ಮೊದಲೇ ನಿನಗೆ ಸ್ಟ್ರೇನ್ ಆಗಿದೆ, ರೆಸ್ಟ್ ಮಾಡು ಅಂದ್ಲು ಅಂಶಿಕಾ. ಸರಿ ಹುಷಾರು ಇಬ್ಬರು, ನಾನು ಮಧ್ಯಾಹ್ನ ಮೇಲೆ ಊರಿಗೆ ಹೊರಡ್ತೀನಿ, ಅಪ್ಪ ಅಮ್ಮನೂ ಇಲ್ಲ, ತಗೊಳ್ಳಿ ನಿಮ್ಗೊಂದು ಎಕ್ಸ್ಟ್ರಾ ಕೀ, ಈ ಕೀನ ಲಾಕ್ ಮಾಡಿ ತುಳಸಿ ಕಟ್ಟೆ ಕೆಳಗಡೆ ಇಟ್ಟಿರ್ತೀನಿ, ಬಂದು ತಗೊಳ್ಳಿ. ನಾಳೆಯಿಂದ ಇಬ್ಬರತ್ರನೂ ಒಂದೊಂದು ಕೀ ಇಟ್ಕೊಳ್ಳಿ, ಯಾವಾಗಲೂ ಹುಷಾರು. ಬೆಂಗಳೂರು ನಮ್ಮ ತುಮಕೂರು ಆ ಥರ ಅಲ್ಲ, ಇಲ್ಲೂ ನೀನು ಕಪಿ ಚೇಷ್ಟೆ ಮಾಡಬೇಡ, ಸೀರಿಯಸ್ ಆಗಿರು. ಯಾರೇ ಸುಮ್ಮ ಸುಮ್ಮನೆ ಮಾತಾಡ್ಸೋಕೆ ಬಂದರೂ ಮಾತಾಡಬೇಡಿ, ಹಾಗೆ ಮನೆ ಅಡ್ರೆಸ್ ಯಾರಿಗೂ ಕೊಡಬೇಡಿ, ಗೊತ್ತಾಯ್ತಲ್ಲ? ಏನೇ ಬೇಕಿದ್ರೂ ಅನಿ ಹತ್ರ ಕೇಳಿ, ಅವನು ತಂದು ಕೊಡ್ತಾನೆ. ಆಫೀಸ್ ಮುಗಿದ ತಕ್ಷಣ ಮನೆಗೆ ಬಂದುಬಿಡಬೇಕು, ಅನಾವಶ್ಯಕವಾಗಿ ಎಲ್ಲೂ ತಿರ್ಗಾಡೋಕ್ಕೆ ಹೋಗಬೇಡಿ. ಮತ್ತೆ ದಿನ ಫೋನ್ ಮಾಡ್ತೀರಿ ಇಬ್ಬರು. ಆಫೀಸಲ್ಲಿ ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಹೋಗಿ, ಬೇರೆಯವರ ವಿಷಯಕ್ಕೆ ತಲೆ ಹಾಕಬೇಡಿ, ಗೊತ್ತಾಯ್ತಲ್ಲ ಹೇಳಿದ್ದು ಅಂತ ಹೇಳ್ದ ಪೃಥ್ವಿ. ಅವನಿಗೂ ಇಬ್ಬರನ್ನೇ ಬಿಟ್ಟು ಹೋಗೋದಕ್ಕೆ ಮನಸ್ಸಿನಲ್ಲಿ ತುಂಬ ಕಳವಳ ಇತ್ತು. ಆಯಿತು ಕಣೋ, ನಮಗೂ ಎಲ್ಲ ಗೊತ್ತು, ಒಳ್ಳೆ ಟಿಪಿಕಲ್ ಮದರ್ ಥರ ಆಡ್ತಾನೆ, you don't worry, ನಾವು ನಮ್ಮ ಹುಷಾರಲ್ಲೇ ಇರ್ತೀವಿ, ನಿನಗೆ ಅಪ್ಪ ಅಮ್ಮಂಗೆ ದಿನ ಫೋನ್ ಮಾಡ್ತೀವಿ ಆಯಿತಾ ಅಂದಳು ಅಂಶಿಕಾ. ಅನು ಕೂಡ ಕಣ್ಣಲ್ಲೇ ಪೃಥ್ವಿಗೆ ನಾನಿದ್ದೀನಿ, I will take care of her ಎನ್ನುವಂತೆ ಸನ್ನೆ ಮಾಡಿದ್ಲು. ಟೈಮ್ ಆಯಿತು, ನಾನು ಕೆಳಗಡೆ ಇರ್ತೀನಿ, ಲವರ್ಸ್ ಏನಾದರೂ ಮಾತಾಡೋದಿರುತ್ತೆ, ಮಾತಾಡ್ಕೊಂಡು ಬೇಗ ಕೆಳಗಡೆ ಬಂದುಬಿಡಿ ಅಂತ ಹೇಳಿ ಅಂಶಿಕಾ ಅಲ್ಲಿಂದ ಹೊರಟ್ಲು. ಪೃಥ್ವಿ ಅನು ಕೈ ಹಿಡಿದು, ಜೋಪಾನ, ದಿನ ಫೋನ್ ಮಾಡ್ತಾಯಿರಿ, ನನಗೆ ನಿಜವಾಗ್ಲೂ ಇಬ್ಬರನ್ನೇ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ಅಂತ ಹೇಳ್ದ.
ಅನು ಅವನ ಕೈ ಮೇಲೆ ತನ್ನ ಕೈ ಇಟ್ಟು, ಏನು ಯೋಚನೆ ಮಾಡಬೇಡಿ, ನಾವಿಲ್ಲಿ ಆರಾಮಾಗಿರ್ತೀವಿ, don't worry ಅಂತ ಸಮಾಧಾನ ಹೇಳಿ ಪೃಥ್ವಿ ಹಣೆಗೆ ಮುತ್ತನ್ನಿಟ್ಟಳು. ಪೃಥ್ವಿ ಕೂಡ ಅನು ತಲೆ ಸವರಿ ತಾನೂ ಕೂಡ ಮುತ್ತನ್ನಿಟ್ಟು, ಬಾ ಅಂಶು ಕಾಯ್ತಾ ಇರ್ತಾಳೆ, ಹೋಗೋಣ ಅಂತ ಹೇಳಿ ಅನು ಕೈ ಹಿಡಿದುಕೊಂಡು ಕೆಳಗೆ ಬಂದನು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.